ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದ ಮುಂದೆ ಜಮಾಯಿಸಿದ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಜೋಳಕ್ಕೆ ಬೆಂಬಲ ಬೆಲೆ ನೀಡಬೇಕು ಮತ್ತು ಜಿಲ್ಲೆಯಲ್ಲಿ ಜೋಳದ ಮಾರುಕಟ್ಟೆ ಸ್ಥಾಪಿಸಬೇಕು ಅಂತ ಒತ್ತಾಯಿಸಿ ಘೋಷಣೆಗಳನ್ನು. ನಂತರ ಪೆರೇಸಂದ್ರದ ಜೋಳದ ರೈತ ರಾಮಕೃಷ್ಣಪ್ಪ ಅವರಿಗೆ ಮೋಸ ಮಾಡಿರುವ ತೆಲಂಗಾಣದ ಜೋಳದ ವ್ಯಾಪಾರಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸದಂತೆ ಪೊಲೀಸರಿಗೆ ಸೂಚನೆ ನೀಡಿರುವ ಸಚಿವ ಜಮೀರ್ ಅಹಮದ್ ಅವರಿಂದ ಕೂಡಲೇ ರಾಜೀನಾಮೆ ಪಡಿಬೇಕು ಅಂತ ಪ್ರತಿಭಟನಾಕಾರರು ಆಗ್ರಹಿಸಿದರು. ಈ ವೇಳೆ ಮಾತನಾಡಿದ ರೈತ ಸಂಘದ ಭಕ್ತರಹಳ್ಳಿ ಬೈರೇಗೌಡ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸುಮಾರು 1.1 ಲಕ್ಷ ಎಕರೆ ಪ್ರದೇಶದಲ್ಲಿ ಮೆಕ್ಕೆಜೋಳ ಮತ್ತು ಪಾಪ್ಕಾರ್ನ್ ಜೋಳ ಬೆಳೆಯಲಾಗುತ್ತಿದೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ನಿಗದಿಪಡಿಸಿರುವ ಎಂಎಸ್ಪಿ ಬೆಲೆ 2400 ರೂಪಾಯಿ ಇದ್ದು, ಜಿಲ್ಲೆಯಲ್ಲಿ ಜೋಳ ಖರೀದಿ ಕೇಂದ್ರ ಇಲ್ಲದ ಕಾರಣ ಸ್ಥಳೀಯ ಸಣ್ಣ ವ್ಯಾಪಾರಸ್ಥರು 1600ರಿಂದ 2000 ರೂಪಾಯಿಗೆ ರೈತರಿಂದ ಖರೀದಿ ಮಾಡಿ ಹೊರ ರಾಜ್ಯಕ್ಕೆ ರಫ್ತು ಮಾಡುತ್ತಿದ್ದಾರೆ. ಆದರೆ ಇಲ್ಲಿನ ಪೆರೇಸಂದ್ರ ಮೂಲದ ವ್ಯಾಪಾರಿ ರಾಮಕೃಷ್ಣಪ್ಪ ಅವರಿಗೆ ಸುಮಾರು 1.81 ಕೋಟಿ ರೂಪಾಯಿ ಹೈದರಾಬಾದ್ ಮೂಲದ ದರೋಡೆಕೋರ ಜೋಳದ ವ್ಯಾಪಾರಿಗಳು ಮೋಸ ಎಸಗಿದ್ದಾರೆ ಅಂತ ಆರೋಪಿಸಿದರು. ಜೋಳದ ವ್ಯಾಪಾರಿ ಮುಸುಗಿನಲ್ಲಿರುವ ದರೋಡೆಕೋರ ನಾಸೀರ್ ಅಹ್ಮದ್, ಸೈಯದ್ ಅಬ್ದುಲ್ ರಜಾಕ್ ಮತ್ತು ಸೈಯದ್ ಅಬ್ದುಲ್ ಅಕ್ಬರ್ ಪಾಷಾ ಅನ್ನೋರು ವಂಚನೆ ಮಾಡಿದ್ದು, ಇದರಿಂದ ರಾಮಕೃಷ್ಣಪ್ಪ ರೈತರಿಗೆ ನೀಡಬೇಕಾದ ಹಣ ಒದಗಿಸಲಾಗದೆ ಕುಟುಂಬ ಸಮೇತ ಆತ್ಮಹತ್ಯೆಗೆ ಶರಣಾಗಲು ಮುಂದಾಗಿದ್ದಾರೆ. ಯಾವುದೇ ವ್ಯಾಪಾರಿ ಜೋಳ ಖರೀದಿ ಮಾಡಲು ಮುಂದಾಗದಿರುವ ಕಾರಣ ರೈತರು ಬೆಳೆಯನ್ನು ಮಾರಾಟ ಮಾಡಲು ಮಾರುಕಟ್ಟೆ ಇಲ್ಲದೆ ಕಂಗಾಲಾಗಿದ್ದಾರೆ. ಹಾಗಾಗಿ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಸೂಕ್ತ ಮಾರುಕಟ್ಟೆ ವ್ಯವಸ್ಥೆ ಮಾಡಿ ರೈತರಿಗಾಗ್ತಿರುವ ವಂಚನೆ ತಡಿಬೇಕು. ರೈತರಿಗೆ ಹಾಗೂ ಪೆರೇಸಂದ್ರ ಮೂಲದ ವ್ಯಾಪಾರಿ ರಾಮಕೃಷ್ಣಪ್ಪ ಅವರಿಗಾಗಿರುವ ವಂಚನೆ ಹಣ ಕೊಡಿಸಲು ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದರು. ಅಲ್ಲದೆ ಜಂಗಮಕೋಟೆ ಹೋಬಳಿಯ 13 ಹಳ್ಳಿಗಳ ರೈತರು ಭೂಮಿಯನ್ನು ಕೈಗಾರಿಕೆಗಳಿಂದ ಮೊದಲ ಅಧಿಸೂಚನೆ 2823 ಎಕರೆ ಭೂಮಿ ಕೈಬಿಡುವಂತೆ ಒತ್ತಾಯಿಸಿ ತಾಲೂಕು ಕಚೇರಿ, ಜಿಲ್ಲಾಧಿಕಾರಿ ಕಚೇರಿ ಹಾಗೂ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ 6 ಬಾರಿ ಹೋರಾಟ ನಡೆಸಿದ್ದು, ಆದರೂ ಶಾಸಕರು, ಸಚಿವರು ಮತ್ತು ಕೆಐಎಡಿಬಿ ಅಧಿಕಾರಿಗಳು ಸೇರಿ ಕುದುರೆ ವ್ಯಾಪಾರದ ರೀತಿ ಸ್ವಲ್ಪ ಭೂಮಿ ಬಿಡ್ತೇವೆ, ಉಳಿದಿದ್ದನ್ನು ಖರೀದಿ ಮಾಡ್ತೇವೆ ಅಂತ ಬೇಜವಾಬ್ದಾರಿತನದಿಂದ ನಡೆದುಕೊಳ್ತಿದ್ದಾರೆ. ರಾಜ್ಯ ಸರ್ಕಾರದ ಈ ಕುದುರೆ ವ್ಯಾಪಾರಕ್ಕೆ ಕೊನೆ ಕಾಣದಿದ್ದರೆ ರೈತರು ಕುಟುಂಬ ಸಮೇತ ವಿಧಾನಸೌಧದ ಒಳಗೆ ವಾಸ ಮಾಡ್ತೇವೆ ಅಂತ ಎಚ್ಚರಿಕೆ ನೀಡಿದರು.
ಮುಂದುವರಿತಾ ಇದೆ. ಕಬ್ಬು ಬೆಳೆಗಾರರು ಮುಧೋಳ, ಬೆಳಗಾವಿ, ಹಾವೇರಿ, ಕಲಬುರಗಿ, ಅಫ್ಜಲ್ಪುರ, ಜೇವರ್ಗಿ ಹೀಗೆ ಅನೇಕ ಭಾಗಗಳಲ್ಲಿ ಚಳವಳಿ ಮುಂದುವರೆದಿದೆ. ಸರ್ಕಾರ ನಾವು ರೈತರ ಪರ, ರೈತರ ಪರ ಅಂತ ಹೇಳಿ ಮಾತಾಡ್ತಾರೆ. ಸಿದ್ದರಾಮಯ್ಯ ಬಂದಾಗಿನಿಂದ ಮುಖ್ಯಮಂತ್ರಿಗಳಾದ ಮೇಲೆ ಹೇಳಿ ರೈತರ ಪರ ಏನೇನು ತಾವು ಕಾರ್ಯಕ್ರಮಗಳನ್ನ ಮಾಡಿದಿರಿ ಅಂತ ಹೇಳಿ ಹೇಳಲಿಕ್ಕೆ ಸಾಧ್ಯ ಇದೆಯಾ ಹೇಳ್ಬೇಕು. ಈಗ ಕಬ್ಬು ಬೆಳೆಗಾರರ ಬಗ್ಗೆ ನೀವು ತಗೊಂಡಂತ ತೀರ್ಮಾನವನ್ನ, ನಿನ್ನೆ ನಿಮ್ಮ ಆದೇಶವನ್ನ ನಾವು ರೈತ ಸಮುದಾಯ ಬೆಂಕಿಗೆ ಹಾಕೋದ್ರ ಮೂಲಕ ತಿರಸ್ಕಾರ ಮಾಡಿದ್ದೀವಿ. ಇದು ರೈತ ಪರವಾದಂತ ಆದೇಶ ಅಲ್ಲ. ಇದು ಬರೀ ನೀವು ಕಾರ್ಖಾನೆಯವರ ಪರ ಮಾಡಿರ್ತಕ್ಕಂಥ ಆದೇಶ. ಆ ಕಾರಣಕ್ಕೆ ನಾವು ಇದನ್ನ ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅದನ್ನ ತಿರಸ್ಕಾರ ಮಾಡಿದ್ವಿ.
Marasanahalli Narayanaswamy, Royals Kannada.